ರೇವಣ್ಣನವರು ಕಣ್ಣು ಮುಚ್ಚಿ ಹಾಲು ಕುಡಿದ್ರ ಇಲ್ವಾ ಅನ್ನೋದ್ರ ಬಗ್ಗೆ ಮಾತಾಡಬೇಕಾಗಿದೆ. ಹಾಲಿಗೆ ನಾವು 5 ರೂಪಾಯಿ ಜಾಸ್ತಿ ಕೊಟ್ಟರೆ ಹಾಸನ ಹಾಲು ಒಕ್ಕೂಟ ಬಾಗಿಲು ಮುಚ್ಚುತ್ತೆ ಅಂತ ಹೇಳುವ ನೀವು KMF ಪ್ರತಿ ವರ್ಷ ಹತ್ತತ್ರ 20,000 ಕೋಟಿವರೆಗೂ ಹೇಗೆ ವಹಿವಾಟು ನಡೆಸುತ್ತೆ ಅನ್ನೋದ್ರ ಬಗ್ಗೆ ನೀವು ಮಾತಾಡಲಿಲ್ಲ. ಕೇವಲ ಹಾಲು ಕೊಟ್ಟಿದ್ದರಲ್ಲಿ ಮಾತ್ರ ನಾವು ರೈತರಿಗೆ ಲಾಭಾಂಶ ಕೊಡ್ತೀವಿ, 4 ರೂಪಾಯಿ ಹೆಚ್ಚಿಗೆ ರೈತನ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಗ್ರಾಹಕರ ಮೇಲೂ ಹೊರೆ ಹಾಕ್ತೀವಿ, ನಾವು ಮಾತ್ರ ಅಲ್ಲ ಸಾವಿರಾರು ಕೋಟಿಗಳನ್ನು ಉಳಿಸ್ಕೊತೀವಿ ಅಂತಂದ್ರೆ ಅದು ಯಾವ ಲೆಕ್ಕ ಅದು?
We don't earn even a single rupee on sales of milk.
ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮೊನ್ನೆ 1 ಲೀಟರ್ ಹಾಲಿಗೆ 4 ರೂಪಾಯಿ ಹೆಚ್ಚಿಗೆ ಮಾಡಿದ್ದನ್ನು ವಿವರಿಸ್ತಾ ಸಿದ್ದರಾಮಯ್ಯ ಕಣ್ಣು ಮುಚ್ಚಿ ಹಾಲು ಕುಡಿದಿದ್ದು ಗೊತ್ತಾ ಅನ್ನುವ ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಇವತ್ತು ನಮ್ಮ ಜಿಲ್ಲೆಯ ರಾಜಕಾರಣಿ ರೇವಣ್ಣನವರು ಕಣ್ಣು ಮುಚ್ಚಿ ಹಾಲು ಕುಡಿದ್ರ ಇಲ್ವಾ ಅನ್ನೋದ್ರ ಬಗ್ಗೆ ಮಾತಾಡಬೇಕಾಗಿದೆ. ಅದಕ್ಕೆ ಕಾರಣ ಅವರು ಮೊನ್ನೆ ನಡೆಸಿರ್ತಕ್ಕಂಥ ಒಂದು ಸುದ್ದಿಗೋಷ್ಠಿ. ನಾವು ಜೇನುಗಿರಿ ಯೂಟ್ಯೂಬ್ ಚಾನಲಲ್ಲಿ ಯಾವಾಗ ಈ KMFನ ಕುರಿತಾಗಿ ಒಂದು ವಿಡಿಯೋ ಮಾಡಾಕಿದ್ವೋ, ಸರ್ಕಾರದ ನಿಲುವಿಗೆ ಸ್ಪಷ್ಟೀಕರಣ ಕೊಡ್ತಾ ರೇವಣ್ಣನವರು ಸುದ್ದಿಗೋಷ್ಠಿಯಲ್ಲಿ ಮಾತಾಡಿ ಹಾಸನ ಹಾಲು ಒಕ್ಕೂಟದ ಲೆಕ್ಕಾಚಾರವನ್ನು ಜನಗಳ ಮುಂದೆ ಇಟ್ಟಿದ್ದಾರೆ. ಆ ಲೆಕ್ಕಾಚಾರದ ಪ್ರಕಾರ ಹಾಸನ ಹಾಲು ಒಕ್ಕೂಟದಲ್ಲಿ ಹತ್ತತ್ರ ಪ್ರತಿ ದಿವಸ 13 ಲಕ್ಷ ಲೀಟರ್ ಹಾಲು ಹಾಲು ಉತ್ಪಾದಕರಿಂದ ಡೈರಿಗೆ ಬರುತ್ತೆ. ಆ 13 ಲಕ್ಷ ಲೀಟರ್ ಹಾಲಿನಿಂದ 2 ಲಕ್ಷ ಲೀಟರ್, ಹತ್ತತ್ರ 2 ಲಕ್ಷ ಲೀಟರ್ ಹಾಲು ವ್ಯಾಪಾರ ಆಗುತ್ತೆ, 1,20,000 ಲೀಟರ್ ಮೊಸರು ವ್ಯಾಪಾರ ಆಗುತ್ತೆ. ಇನ್ನು ಉಳಿದಂತಹ 9 ಲಕ್ಷ ಲೀಟರ್ ಹಾಲು ಏನಿದೆ ಅದು ವ್ಯಾಪಾರ ಆಗ್ತಾ ಇಲ್ಲ. ಈ ಮೊನ್ನೆ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದಂತೆ 4 ರೂಪಾಯಿ ರೇಟ್ನ ನಾವು ಆ 13 ಲಕ್ಷ ಲೀಟರ್ ಹಾಲಿಗೆ ನಾವೇನಾದರೂ ಕೊಡೋದಕ್ಕೆ ಹೋದರೆ ನಾವು ಕೆಲವೇ ತಿಂಗಳುಗಳಲ್ಲಿ ಹಾಸನ ಹಾಲು ಒಕ್ಕೂಟದ ಬಾಗಿಲನ್ನು ಮುಚ್ಚಬೇಕಾಗತ್ತೆ ಅಂತ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಈ ರೇವಣ್ಣನವರ ಮಾತನ್ನು ನಾವು ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಹಾಲಿನ ಡೈರಿ ಅಂತಂದರೆ ನಷ್ಟ, ಬಾಗಿಲು ಮುಚ್ಕೊಂಡು ಹೋಗೋದು ಅನ್ನುವ ವಾತಾವರಣ ಇದ್ದಾಗ ಆ KMFಗೆ ಬಂದು ಇವತ್ತು ಕೂಡ KMF ಸಾವಿರಾರು ಕೋಟಿ ಲಾಭದಲ್ಲಿದೆ ಅನ್ನುವ ಮಟ್ಟಕ್ಕೆ ರೂಪಿಸೋದರಲ್ಲಿ ರೇವಣ್ಣನವರ ಪಾತ್ರ ಭಾಳ ಮುಖ್ಯವಾಗಿದೆ. ರೈತರು ಇವತ್ತು ಬಡ ರೈತ ಕುಟುಂಬಗಳು, ರೈತ ಮಹಿಳೆಯರು ತುಂಬ ಚಂದ ಅನ್ನಿಸ್ತೋದ್ರು ಕೂಡ ಹೊಟ್ಟೆ ಬಟ್ಟೆಗೇನು ಸಮಸ್ಯೆ ಇಲ್ಲ ಅನ್ನೋ ಮಟ್ಟಿಗೆ ಇವತ್ತು ಹಳ್ಳಿ ಹಳ್ಳಿಯಲ್ಲೂ ಹಾಲು ಉತ್ಪಾದಕರ ಸಂಘ ಚೆನ್ನಾಗಿ ನಡೀತಾ ಇರೋದ್ರಲ್ಲಿ ರೇವಣ್ಣನವರ ಪಾತ್ರವನ್ನು ನಾವು ಕಡೆಗಣಿಸೋಕ್ಕೆ ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕೋಸ್ಕರನೇ ರೇವಣ್ಣನವರ ಮಾತನ್ನು ನಾವು ತುಂಬ ಗಂಭೀರವಾಗಿ ತಗೋಬೇಕಾಗತ್ತೆ, ಸರ್ಕಾರವೂ ಕೂಡ ತಗೋಬೇಕಾಗತ್ತೆ.
ಇಲ್ಲಿಂದ ಮುಂದಕ್ಕೆ ಹೋಗ್ತಾ ಹೋಗ್ತಾ ಇದು ಒನ್ ಸೈಡೆಡ್ ಸ್ಟೋರಿ ಆಗ್ತಾ ಇದೆಯಾ ಅಂತ ಅನ್ಸೋದಕ್ಕೆ ನಮಗೆ ಅನುಮಾನ ಬರೋದಕ್ಕೆ ಕೆಲವು ಕಾರಣಗಳಿದ್ದಾವೆ. ಇಷ್ಟೆಲ್ಲ ಅನುಭವ ಇರತಕ್ಕಂಥ HD. Revanna ಅವರು ಹಾಲಿನ ಬಗ್ಗೆ ಮಾತ್ರ ಮಾತಾಡಿದ್ದಾರೆ. ಇಷ್ಟು ಲೀಟ್ರ್ ಹಾಲು ಬರುತ್ತೆ, ಇಷ್ಟು ಲೀಟ್ರ್ ಹಾಲು ವ್ಯಾಪಾರ ಆಗುತ್ತೆ, ಇಷ್ಟು ಲೀಟ್ರ್ ಹಾಲು ಉಳಿಯುತ್ತೆ ಅಂತ ಲೆಕ್ಕ ಕೊಟ್ಟಿದ್ದಾರೆ. ಬರುವ 13 ಲಕ್ಷ ಲೀಟ್ರ್ ಹಾಲಿನಲ್ಲಿ 3 ಲಕ್ಷ ಲೀಟ್ರು, 3.5 ಲಕ್ಷ ಲೀಟ್ರ್ ಹಾಲು ವ್ಯಾಪಾರ ಆದರೆ ಇನ್ನು 9 ಲಕ್ಷ ಲೀಟ್ರ್ ಹಾಲು ವ್ಯಾಪಾರ ಆಗಲ್ಲ. ಆ 9 ಲಕ್ಷ ಲೀಟ್ರ್ ಹಾಲಿಗೂ ಕೂಡ 4 ರೂಪಾಯಿ ಕೊಡ್ತಾ ಹೋದರೆ ಪ್ರತಿ ತಿಂಗಳು ನಾವು 6 ಕೋಟಿ ರೂಪಾಯಿ, 7 ಕೋಟಿ ರೂಪಾಯಿ ನಷ್ಟ ಅನುಭವಿಸ್ಬೇಕಾಗತ್ತೆ ಅಂತ ರೇವಣ್ಣವ್ರು ಹೇಳಿದ್ದಾರೆ. ಈ ರೇವಣ್ಣನವರ ಹೇಳಿಕೆ ಒನ್ ಸೈಡೆಡ್ ಆಗಿದೆ ಅಂತ ನಾವು ಹೇಳೋದಕ್ಕೆ ಕಾರಣಗಳಿದ್ದಾವೆ. ಆ ಕಾರಣಕ್ಕೆ ನೀವು ನಮ್ಮ ಈ ಹಿಂದಿನ ವಿಡಿಯೋವನ್ನು ವೀಕ್ಷಿಸ್ಬೋದು. ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಡಾಗಿ ನಾವು ಸ್ಟೋರಿ ಮಾಡಿದ್ದೀವಿ. ಅದು ಒಂದು ಲೈನಲ್ಲಿ ಹೇಳಬೇಕು ಅಂತಂದರೆ, KMFನ ವಾರ್ಷಿಕ ವಹಿವಾಟು ಇತ್ತೀಚಿನ ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ KMFನ ವಾರ್ಷಿಕ ವಹಿವಾಟು 19,000 ಕೋಟಿಯನ್ನು ಕೂಡ ಮೀರಿದೆ. 19,000 ಕೋಟಿಯನ್ನು ಮೀರಿದ KMF ವಹಿವಾಟಿನಲ್ಲಿ ಲಾಭಾಂಶ ಬರ್ತಾ ಇರತಕ್ಕಂಥದ್ದು 5,000 ಕೋಟಿ. ಸಿದ್ದರಾಮಯ್ಯನವರು ಏನಕ್ಕೆ 4 ರೂಪಾಯಿ ಜಾಸ್ತಿ ಮಾಡಿದ್ರು ಅಂತ ಕೇಳಿದಾಗ, ರೈತರಿಗೆ ಕೊಡುವಂತಹ 600 ಕೋಟಿ ಬಾಕಿ ಇದೆ, ಅದಕ್ಕೋಸ್ಕರ ನಾವು 4 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ವಿ ಅಂತಂದರು. 5,000 ಕೋಟಿ ಲಾಭ ಬರುವ ಸಂಸ್ಥೆಯಿಂದ ಕೇವಲ 600 ಕೋಟಿ ಸಾಲವನ್ನು ತೀರ್ಸೋಕ್ಕಾಗೋದಿಲ್ವಲ್ಲ ಯಾಕೆ ಅನ್ನುವ ಪ್ರಶ್ನೆಯನ್ನು ನಾವು ಮುಂದಿಟ್ಟಿದ್ವಿ. ಒಂದು ಕಡೆ ಹಾಸನ ಹಾಲು ಒಕ್ಕೂಟದಲ್ಲಿ ಬರೀ ಹಾಲಿನ ಲೆಕ್ಕ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ, ಇನ್ನೊಂದು ಕಡೆ KMF ಅಂತಕ್ಕಂತಹ ಸಾವಿರಾರು ಕೋಟಿ ವಹಿವಾಟನ್ನು ನಡೆಸ್ತಕ್ಕಂಥ ಒಂದು ಸಂಸ್ಥೆಯ ನಡುವೆ ಇದು ಒನ್ ಸೈಡೆಡ್ ಸ್ಟೋರಿಯಾಗಿ ನಿಂತುಬಿಟ್ಟಿದೆ. ಒಂದು ರೇವಣ್ಣನವರೇ, ನಿಮ್ಮಲ್ಲಿ ನಾವು ಕೇಳೋದಿಷ್ಟೇ, ನಿಮಗೆ ಯಾಕೆ ನೀವು ಒನ್ ಸೈಡೆಡ್ ಆಗಿ ಮಾತಾಡ್ತಾ ಇದ್ದೀರಾ ಅಂತ ನಮಗೆ ಅನುಮಾನ ಬರುತ್ತೆ ಅಂತಂದರೆ, ನೀವು ರೈತರಿಂದ ಹಾಲನ್ನು ತಗೊಳ್ಳೋದ್ರ ಬಗ್ಗೆ ಮಾತಾಡಿದ್ರಿ, ಹಾಲು ನಾವು ಎಷ್ಟು ವ್ಯಾಪಾರ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮಾತಾಡಿದ್ರಿ, ಎಷ್ಟು ಹಾಲು ಉಳಿಯುತ್ತೆ ಅಂತ ಮಾತಾಡಿದ್ರಿ. ಆದರೆ KMF ಪ್ರತಿ ವರ್ಷ ಹತ್ತತ್ರ 20,000 ಕೋಟಿವರೆಗೂ ಹೇಗೆ ವಹಿವಾಟು ನಡೆಸುತ್ತೆ ಅನ್ನೋದ್ರ ಬಗ್ಗೆ ನೀವು ಮಾತಾಡಲಿಲ್ಲ. ಮಾತಾಡಬೇಕಲ್ವ ಸರ್? ಹಾಲಿಗೆ ನಾವು 5 ರೂಪಾಯಿ ಜಾಸ್ತಿ ಕೊಟ್ಟರೆ ಹಾಸನ ಹಾಲು ಒಕ್ಕೂಟ ಬಾಗಿಲು ಮುಚ್ಚುತ್ತೆ ಅಂತ ಹೇಳುವ ನೀವು ಹೇಗೆ KMF ಪ್ರತಿ ವರ್ಷ 20,000 ಕೋಟಿ ತನಕ ವಹಿವಾಟು ನಡೆಸುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಬೇಕಲ್ವಾ? ಆ 20,000 ಕೋಟಿ ವಹಿವಾಟು ಏನಿದೆ ಅದು ನೀವು ಈ ಹಿಂದೆ ಕೊಟ್ಟರಲ್ಲ, ಹಾಸನ ಹಾಲು ಒಕ್ಕೂಟದಲ್ಲಿ ಪ್ರತಿ ದಿವಸ 9 ಲಕ್ಷ ಲೀಟರ್ ಹಾಲು ಉಳಿಕೆ ಆಗ್ತಾ ಇದೆ, ಅದನ್ನು ನಾವು ಪೌಡ್ರು ಮಾಡಿ ಒಂದು ಕಡೆ ಸಂಗ್ರಹ ಮಾಡ್ತಾ ಇದ್ದೀವಿ ಅಂತ.
ಆ ಉಳಿಕೆ ಹಾಲಿನಿಂದ ನೀವು ಉಪ ಉತ್ಪನ್ನಗಳನ್ನು ಮಾಡಿ, ನೀವೇ ಕಟ್ಟಿದ ಸಾಮ್ರಾಜ್ಯ ಇದು, ನೀವೇ ಮಾಡಿದ ಐಡಿಯಾಗಳಿವೆಲ್ಲ, ಮಾರ್ಕೆಟಿಂಗ್ ಐಡಿಯಾಗಳು, ತುಂಬ ಅದ್ಭುತವಾದ ಮಾರ್ಕೆಟಿಂಗ್ ಐಡಿಯಾ. ಯಾರಾದರೂ ಕೂಡ ಅದನ್ನು ಮಾಡಲಾಗಿ ಸ್ವೀಕರಿಸ್ತಕ್ಕಂಥ ಒಂದು ಐಡಿಯಾವನ್ನು ನೀವು ಮಾಡಿದ್ರಿ, ಅದು ಸಕ್ಸಸ್ ಆಗಿದೆ. ಆ ಸಕ್ಸಸ್ ಕಾರಣಕ್ಕೇ KMF ಇವತ್ತು ಸಾವಿರಾರು ಕೋಟಿ ಲಾಭದಲ್ಲಿದೆ. ಒಂದು ವಿಡಿಯೋ ಇಂಟರ್ವ್ಯೂಲಿ ಬಹುಶಃ ಹಳೆ MD ಇರ್ಬೋದು ಅವರು, ಜಗದೀಶ್ ಅನ್ನೋರು ಮಾತಾಡ್ತಾ, ನಾವು ಜನಗಳಿಗೆ ಸರಿಯಾದ ರೀತಿಯಲ್ಲಿ ಸಪ್ಲೈ ಕೊಡಬೇಕು, ಅವರ ಪೂರೈಕೆಯನ್ನು ಚೆನ್ನಾಗಿ ನಾವು ತೀರಿಸಬೇಕು ಅನ್ನೋ ಉದ್ದೇಶ ಇದೆ ಅಂತ ಹೇಳ್ತಾನೆ, ನಾವು ಹೇಗೆ ಕೋಟ್ಯಾಂತರ ರೂಪಾಯಿ ಲಾಭ ಮಾಡ್ತಾಯಿದ್ದೀವಿ ಅಂತ ಆ ವಿಡಿಯೋದಲ್ಲಿ ವಿವರಿಸಿದ್ದಾರೆ. ಹಾಲಿನಿಂದ ನಮಗೇನು ಉಳಿತಾ ಇಲ್ಲ, ಅಷ್ಟೆಲ್ಲ ಸಾವಿರಾರು ಕೋಟಿ ನಮಗೆ ಉಳಿತಾ ಇರ್ತಕ್ಕಂಥದ್ದು ನಮಗೆ ಈ ಬೈ ಪ್ರಾಡಕ್ಟ್ಸ್ಗಳಿಂದ, ನಂದಿನಿಯ ಉಪ ಉತ್ಪನ್ನಗಳಿಂದ. ನಾವು ಈಗೇನು ಐಸ್ ಕ್ರೀಮ್ ಮಾಡ್ತಾಯಿದ್ದೀವಿ, ನಾವೀಗೇನು ಮಜ್ಜಿಗೆ ಮಾಡ್ತಾಯಿದ್ದೀವಿ, ಏನು ಟೆಟ್ರೋಪ್ಯಾಕ್ ಮಾಡ್ತಾಯಿದ್ದೀವಿ, ಈ ಉತ್ಪಾದನೆಗಳಿಂದ ನಾವು ಕೋಟ್ಯಾಂತರ ರೂಪಾಯಿ ಲಾಭದಲ್ಲಿದ್ದೀವಿ ಅಂತ ಜಗದೀಶ್ ಅವರು ಹೇಳಿದ್ದಾರೆ. ಜಗದೀಶ್ ಅವರೇ ಹೇಳಬೇಕು ಅಂತೇನಿಲ್ಲ, ಅದು ಓಪನ್ ಬುಕ್ಕು. ಯಾಕೆಂದರೆ KMF ಅಂತಕ್ಕಂಥದ್ದೇ ಓಪನ್ ಆಗಿ ಹೇಳಿದೆ, ನಾವು 5,000 ಕೋಟಿ ಲಾಭದಲ್ಲಿ ಇದೀವಿ ನಾವು ಅಂತ. ಇಲ್ಲಿಂದ ಮುಂದಕ್ಕೆ ಹೋಗೋದಾದರೆ, ಅಷ್ಟು ಉಪ ಉತ್ಪನ್ನಗಳಿಂದ ನೀವು ಹಾಲು ಎಲ್ಲಿಂದ ಬರುತ್ತೆ ಸ್ವಾಮಿ? ಇದೇ ರೈತರು ಡೈರಿಗೆ ಬಂದು ಹಾಲು ಹಾಕಿ ಅದರಲ್ಲಿ ಉಳಿದಂಥ ಹಾಲಿಂದನೇ ತಾನೇ ನೀವು ಈ ಪೇಡ ಮಾಡ್ತಾ ಇರೋದು, ಈ ಟೆಟ್ರಾ ಪ್ಯಾಕ್ ಮಾಡ್ತಾ ಇರೋದು, ಭಾಳ ದೊಡ್ಡ ಉದ್ಯಮವನ್ನು ಬೆಳೆಸಿರೋದು. ಕೇವಲ ಹಾಲು ಕೊಟ್ಟಿದ್ದರಲ್ಲಿ ಮಾತ್ರ ನಾವು ರೈತರಿಗೆ ಲಾಭಾಂಶ ಕೊಡ್ತೀವಿ. ಇನ್ನು ಬೇರೆ ಅದೇ ರೈತರು ಕೊಟ್ಟಂಥ ಹಾಲಿಂದ ಉತ್ಪಾದನೆಯಾದಂತಹ ಬೇರೆ KMF ಸಂಸ್ಥೆ ಬೇರೆ ಲಾಭಗಳಲ್ಲಿ ರೈತನಿಗೆ ಲಾಭಾಂಶ ಇಲ್ಲ ಅಂತಂದ್ರೆ ಅದು ಯಾವ ಲೆಕ್ಕ ಅದು? ಒಂದು ಕಡೆ ಅದೇ ಉತ್ಪನ್ನದಿಂದ ಆ ರೈತ ಕೊಡುವ ಉತ್ಪನ್ನ ಏನಿದೆಯಲ್ಲ ಹಾಲು, ಅದೇ ಉತ್ಪನ್ನದಿಂದ ಸಾವಿರಾರು ಕೋಟಿಯ ಸಾಮ್ರಾಜ್ಯ ಕಟ್ಕೊಂಡಿರ್ತಕ್ಕಂಥ KMF ನಾವು 4 ರೂಪಾಯಿ ಹೆಚ್ಚಿಗೆ ರೈತನ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಗ್ರಾಹಕರ ಮೇಲೂ ಹೊರೆ ಹಾಕ್ತೀವಿ, ನಾವು ಮಾತ್ರ ಲಕ್ಷಾಂತರ ಸಾವಿರಾರು ಕೋಟಿಗಳನ್ನು ಉಳಿಸ್ಕೊತೀವಿ ಅಂತಂದರೆ ಆ ದುಡ್ಡಿನ ಲೆಕ್ಕವನ್ನು ಯಾರು ಕೊಡಬೇಕು? ಇದು ಮುಖ್ಯವಾದ ಪ್ರಶ್ನೆ ಅಲ್ವೇ? ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋದಾದರೆ, HD Revanna ಅವರು ಒಂದು ಸ್ಥಳೀಯ ಸಂಸ್ಥೆ ಹೆಂಗೆ ಉಳಿಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಹಾಗೆಯೇ ಇಡೀ ರಾಜ್ಯದಲ್ಲಿ ತನ್ನ ವ್ಯಾಪಕವಾದ ಜಾಲವನ್ನು ಹೊಂದಿರತಕ್ಕಂಥ KMF ಹೇಗೆ ಉಳಿಬೇಕು ಅನ್ನೋದ್ರ ಬಗ್ಗೆ ಸರ್ಕಾರವಾದಂತಹ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು. ಈ ವಿಚಾರವಾಗಿ ಸಹಕಾರಿ ಮಂತ್ರಿಗಳು ಮಾತಾಡಬೇಕು. ಇದರ ಬಗ್ಗೆ ತುಂಬ ಅಧ್ಯಯನ ಮಾಡೋಂಥದ್ದು ಏನೂ ಇಲ್ಲ ಅಂತ ನಮಗನ್ಸುತ್ತೆ. ನೀವು ಅಧ್ಯಯನ ಮಾಡೋದಾದ್ರೆ ಮಾಡಿಕೊಳ್ಳಿ, ಆದರೆ ದಯಮಾಡಿ ಮಧ್ಯಮ ವರ್ಗದವರಿಗೆ 4 ರೂಪಾಯಿ ಹೆಚ್ಚಿಗೆ ಮಾಡೋದು ಕೂಡ ಹೊರೆನೇ. ನೀವು ಮಧ್ಯಮ ವರ್ಗದವರಿಗೆ 4 ರೂಪಾಯಿ ಹೆಚ್ಚಿಗೆ ಮಾಡದೇನೂ ಕೂಡ ರೈತರಿಗೆ ಹೆಚ್ಚುವರಿ ದುಡ್ಡನ್ನು ಒದಗಿಸಬಹುದು ಅಂತ ಹೇಳ್ಬಿಟ್ಟು ನಿಮ್ಮ ರಿಪೋರ್ಟ್ಗಳೇ ಹೇಳ್ತಾ ಇದ್ದಾವೆ.
ಹಾಗಿದ್ದಾಗ ರೇವಣ್ಣನವರು ಕೂಡ ಒನ್ ಸೈಡೆಡ್ ಆಗಿ ಮಾತಾಡೋದು ತಪ್ಪಾಗುತ್ತೆ. ಸಿದ್ದರಾಮಯ್ಯನವರು ಕೂಡ ಬೇರೆ ಬೇರೆ ವಿಚಾರಗಳಿಗೋಸ್ಕರ ನಾವು ಖರ್ಚನ್ನು ಸರಿದೂಗಿಸ್ಬೇಕು ಅಂತೇಳಿ ಮಧ್ಯಮ ವರ್ಗದ ಮೇಲೆ ಕೂಡ ಹೊರೆ ಹಾಕೋದು ತಪ್ಪಾಗುತ್ತೆ. ಇಲ್ಲಿ Siddaramaiah, Revanna, KMF, Tetra Pak, peda ಇವೆಲ್ಲದರ ಮಧ್ಯೆ ನಲುಗೋರು ಮಾತ್ರ ಸಾಮಾನ್ಯ ರೈತ ಮತ್ತು ಈ ಮಧ್ಯಮ ವರ್ಗದ ಜನ. ಇದಕ್ಕೆ ಯಾವಾಗ ಮುಕ್ತಿ ಸಿಗುತ್ತೆ ಅಂತೇಳಿ ಜನ ಮುಂದೆ ನೋಡ್ತಾ ಇದ್ದಾರೆ. ನಿಮ್ಮ ಗಮನಕ್ಕಿರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀವಿ. ನಮಸ್ಕಾರ.
ಜೇನುಗಿರಿ ಇದು ನಿಮ್ಮ ದನಿ.